ರೋಡ್ ತೋಟ ಹಿಂಗೆ ಸ್ಲೋ ಮೋಷನ್ ಆಗಿ ಇಟ್ಕೊಂಡು ಹೋಗ್ತಾವ. ಅದು ತೋರಿಸ್ಬೇಡ, ಬೆಂಡ್ ಬರ್ತಾವಲ್ಲ ಅವಾಗ ತೋರಿಸ್ಬೇಕು. ಗಾಡಿ ಹೆಂಗ್ ಹೋಗ್ತದೆ ಆಯ್ತಾ, ಹಿಂಗೆ ರೋಡು ಫುಲ್ಲು ನೋಡಿ. ಇದು ಎಷ್ಟನೇದು ಬರ್ತಾ? 26, 25ನೇದು.
ಏಯ್
ಮಾಡು ಓರಿ ಹತ್ಲಾಗಿ ಮುಂಡೆ ಮಕ್ಕಳ
ಅಣ್ಣ ಇವಾಗ ಸಿಗಾಕ ಆಯ್ತು ಪೂಜೆ ನಿಂಬೆಹಣ್ಣು ಆಗಿರೋನು ಈಗ.
ಆ ಕಡೆ ಬರೋದು.
ಕವರ್ ಆಯ್ತಾ ಹೆಂಗ ಗೊತ್ತಿಲ್ಲ ಅದು.
ಇದು 24ನೇದು.
27 ಅವ.
27ಗೆ 24ನೇದು ಬಂದೆ ಬಿಟ್ಟ ನಮ್ಮ ಮುಂಡೆ ಮಗನ.
ಕಟ್ಟಾತದ ಕಟ್ಟಾತದ. ಆಯ್ತು, ನಾನು ಏನು ಎಡಿಟ್ ಮಾಡಕ್ ಹೋಗಲ್ಲ.
ಬುರು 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 ಅಂತಂದು ಬರ್ತಾವ ಹಂಗೆ.
ಏ ಸೆಕೆಂಡಾಗ ಐತಲ್ಲ.
ಸೆಕೆಂಡ್ ಗೇರ್ ಹೇಳಿಲ್ವಾ, ಫಸ್ಟ್ ಸೆಕೆಂಡ್ ಆಗಿದ್ರೆ ಗಾಡಿ ನಮ್ಮ ಕಂಟ್ರೋಲ್ ಆಗಿರುತ್ತೆ.
ಹಾಂ ಹಾಂ.
ಥರ್ಡು ಫೋರ್ತ್ ಹೋದ್ರೆ ಗಾಡಿ ಕಂಟ್ರೋಲ್ ನಾವಿರ್ತೀವಿ. ಅದು ಎಲ್ಲಿ ಬಿಡುತ್ತೋ ಗೊತ್ತಿಲ್ಲ. ಹಂಗಾಗಿ ಫಸ್ಟ್ ಸೆಕೆಂಡ್ರಾಗೆ ಹೋಗೋಣ ಬಾ.
ಓ ರಘು ಇಳ್ತಿರೋದು ಹೇಳು ಘಾಟ್ ಸೆಕ್ಷನ್. ಅದೇ 30 ಇಳ್ದೈತ್ ಬಿಡುದು.
ಯಾಕೆ ಏಯ್ ಅವೆಲ್ಲ ಇಳಿಸೋದು ನಮ್ಮ ಈ ಗಾಡಿಗಳಿಂತ ಅವೇ ಈಸಿ.
ಹಾಂ
ಲಾರಿ ಅಲ್ವಾ, ಹೆವಿ ಬಿಡ್ಬೇಕು ಮೈಲೇಜು ಎಲ್ಲ.
ಹಾಂ
ಖಾಲಿ ಗಾಡಿ ಅಲ್ವಾ ಅವನದೇನು ಎಲ್ಲ ಯಾವ ಲೆಕ್ಕ ಅವು ಲಾರಿಗೆ. 22 ಆಯ್ತಾ?
ಹಾಂ.
ಏರ್ಪಿನ್ ಬೆಂಡ್ 22 ಆರಾಮಾಗಿ ಇಳಿಸ್ಬೋದಲ್ಲ ಗುರು. ಯಾವ ಕ್ರಿಟಿಕಲ್ ಆಗಿರವೆ ಅವು?
ಹೈದರಾಬಾದ್.
ಸರಿ ಬಾ.
ಈಗ ಇದೆ ನೋಡು.
ನಾವು ಈ ಕಡೆಯಿಂದ ಹೋಗ್ಬೇಕಾರೆ ರೈಟ್ ಸೈಡಲ್ಲೇ ಹೋಗ್ಬೇಕಲ್ಲ, ಲೆಫ್ಟ್ ಸೈಡ್.
ಹಾಂ, ಇಲ್ಲ ಕಟ್ಟಾಗಲ್ಲ ಮುಂದೆ
ಹಾಂ, ಬಂದ ಬೊಲೆರೋ.
ಬನ್ನ
ಹ್ಞೂ.
ಅಂತ ಬೊಲೋರಾಗಳು ಅವೆಲ್ಲ ಅವನು ಎಳ್ಕೊಂಡು ಹೋಗ್ತಾವೆ.
ಹಾಂ
ಫೋನ್ ಯೂಸ್ ಕಾರ್ಗಳು ಇರ್ತಾರಲ್ಲ, ಅವರವೇ ಬಲು ಹಿಂಸೆ.
ಹಾಂ ಹಾಂ
ಯಾವ ಕಡೆ ಹೋಗ್ಬೇಕಂತ ಗೊತ್ತಾಗೋದಿಲ್ಲ.
ಹಾಂ.
ಎಕ್ಬೇಕಂತ ಮುಂದ್ ಬಂದು ಬಸಕ್ಕಂತ ಬ್ರೇಕ್ ಹೊಡೆದಿರ್ತವೆ ನೋಡಿ, ಹೆಂಗ್ ಕಿತ್ಕೊಂಡು ಹೋಗುತ್ತೆ ಗೊತ್ತಾ?
ಎಷ್ಟು ಲೀಟ್ರ್ ಕೊಡ್ತಿದ್ದಿ?
ಈ ನೋಡಲ್ಲ, ಎಷ್ಟು ಬಿಟ್ರೆ ಏನು ಬ್ರೇಕ್ ಹಿಡ್ಕೊಂಡೈನೆ. ಈ ಡೌನ್ ಐತಲ್ಲ, ಡೌನ್ ಬಿಟ್ಟಾಗ ಏನಾಗತ್ತೆ, ಆ ವೆಯ್ಟ್ ಎಲ್ಲ ಇಂಜಿನ್ದೆಲ್ಲ ಗೇರ್ ಮೇಲೆ ಭಾರ ಬಿದ್ದು ರಿಟರ್ನ್ ಹೊಡಿತಿರತ್ತೆ ಎಕ್ಸಿಟ್ರು ವೆಯ್ಟಿಗೆ,
ಹಾಂ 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 ಹಾಂ.
ಆಯ್ತಾ? ಅದಕ್ಕೆ ಫಸ್ಟು ಗೇರು ಸೆಕೆಂಡ್ ಗೇರ್ನಾಗೆ ಗಾಡಿ ಘಾಟ್ ಸೆಕ್ಷನ್ ಇಳಿಸಿದ್ರೆ ಕಂಟ್ರೋಲ್ ಸಿಗುತ್ತೆ.
ಹ್ಞೂ.
ಥರ್ಡ್ ಫೋರ್ತ್ ಆಗಿ ಕಿತ್ಕೊಂಡು ಹೋಗ್ತಾ ಇರುತ್ತೆ.
ಹಾಂ, ಬಂದು ಅಲ್ಲಿ ಎಲ್ಲ ಗೇರ್ ಚೇಂಜ್ ಮಾಡ್ಬಿಟ್ಟಂಗೆ ಗುರು ಇವನು.
ಏ ಅವನ್ ಬರೋ ಥರ್ಡ್ ಗೇರ್ ಕಿಟ್ಟಿಲ್ವಂತವನು, ಬುರ್ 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 ಅಂತಂದು ಎಳ್ಕೊಂಡು ಹೊರ್ಟೋಗ್ಬಿಟ್ಟವನೆ.
ಹಾಂ ಹಾಂ, ಬೇಗ ಬೇಗ ಇಳಿಸ್ಬಿಡ ಅಂತ.
ಹಾ, ಅವ್ರಿಬ್ರು ಇಳಿದ್ರಲ್ಲ, ಅವ್ರಿಬ್ರು ಜೊತೆ ಹೋಗ್ಬಿಡೋಣ ಅಂತಂದು ಇಳ್ದವನೆ.
ಹಾಂ, ದಮ್ಮಯ್ಯ ಅಂತಿದ್ದಣ, ಬಿಟ್ಟು ಬಿಟ್ಟು ಹೋಗ್ಬಿಟ್ರಣ ಅಂತಿದ್ದ.
ಹಾ, ಪಾಪ. ಘಾಟ್ ಸೆಕ್ಷನ್ ಬುಲಾರ ಗಾಡಿಗಳು ಓಡ್ಸಕ್ಕೆ ಜಿಂಗ್ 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 ಅಂತಿರುತ್ತ ಇಂಜಿನ್.
ಹಾಂ
ಸೊ ಹೆಂಗ್ ಹೊಡಿತೈತೆ ಗೊತ್ತಾ?
ಹಾಂ
ಸೆಕೆಂಡ್ ಗೇರ್ ಹಾಕಿದ ಟೈಮ ಅದು ವೆಯ್ಟ್ ನೋಡಿ ಹಿಂಗ್ ಓಡತ್ತ ಹಿಡ್ದು ಹಿಡ್ಕೊಂಡಂಗೆ.
ಹಾಂ ಹಾಂ ಹಾಂ
ಆ ಮುಂದಕ್ಕೆ ಎಷ್ಟೇ ಫಾಸ್ಟ್ ಹೋದ್ರೂ ಫಸ್ಟು ಸೆಕೆಂಡ್ ಗೇರ್ನ ಕಂಟ್ರೋಲ್ ಮಾಡುತ್ತೆ.
ಹಾಂ ಹಾಂ
ಅದೇ ಥರ್ಡ್ ಗೇರ್ ಹಾಕಿದ್ರೆ ಕೈಗೆ ಸಿಗಲ್ಲ, ಕಿತ್ಕೊಂಡು ಹೋಗ್ತಾ ಇರುತ್ತೆ ಸೀದಾ ಕೆಳಗಡೆಗೆ. ಲೈಟ್ ನೋಡಿದ್ದಾಗ ನೀನು ಏನಾರು ಆಡ್ಸೋದು ನಮ್ಮೇಗಿದ್ದಾಗ ನಮ್ಮನ್ ಮಾಡ ನಮ್ಮ ಕೈಯಾಗಿರ್ಬೇಕು.
ಹಾಂ. ಹಾಂ, 32 ಫೀಟೆ ತಾನೇ ಇದು?
ಏ ಇಲ್ಲ, 26 ನೋಡ.
ಇಲ್ಲ, 32.
26.
ಹಾಂ,
ಇದು ಬಿಡೋದಿಲ್ವ, ಬಿಟ್ಟವನೆ.
10 ವೀಲು
ಹಾಂ, 10 ಮೇಲೆಲ್ಲ ಬಿಡಲ್ಲ, 6 ಮೀಲ್ ಮಾತ್ರ.
ಬಿಟ್ಟವನಲ್ಲ, ಬಿಟ್ಟವನೇ.
ಏನ ಖಾಲಿ.
ಬರ್ತಾನ ಬಂದ ಬುರ್ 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 ಅಂತ ಎಳ್ಕೊಂಡು ಹೋಗ್ತಾನ ನೋಡಿ ತಾತ. ಒಳ್ಳೆ ತಾತ ಇವನು.
ಯಾರು?
ಅವಾಗ್ಲೇ ತಾತಪ್ಪ ಒಳ್ಳೆ ಮನುಷ್ಯ.
ಹಾಂ
ಹೆಂಗ್ ಗೊತ್ತಾ, ಅವಾಗಲೇ ನಾವು ಓಡ್ತಿದ್ವಲ್ಲ, ಅವ ಪಾಪ ನೋಡ್ಗಡೆ ಅಂತ ಅವನೇ ಫುಟ್ಪಾತ್ ಇಳಿಸ್ಕೊಂಡು ಹೊರಟೋದ.
ಹಾಂ ಹಾಂ.
ಇಂಥವ್ರು ಕೆಲವ್ರು ಒಳ್ಳೆಯವ್ರು ಇರ್ತಾರೆ, ಕೆಲವ್ರು ಎಂಥವ್ರು ಇರ್ತಾರೆ ಗೊತ್ತಾ,
ಗೌರ್ಮೆಂಟ್ ಗಾಡಿ ತಾನೇ ಇದು?
ತಾಯಿನಕ್ಕೆ ಮುಂದೆ ಕೊಡ್ತಾರೆ, ಅವರೇ ಇಳ್ಸಲ್ಲ ಕೆಳಗಡೆಗೆ.
ಹಾಂ, ನನ್ನ ಮಕ್ಳು ಇಳಿದು ಅವರೇ ಇಳಿದೆ ಅಂತ.
ಖಾಲಿ ಗಾಡಿ ಬಸ್ ಇದ್ರು ಕೆಳಗಡೆ ಇಳ್ಸಲ್ಲ ಕಾಂತ.
ಹಾಂ
ನಾವು ಅವನು ಇಳಿಸಿದ್ರೆ ಎಲ್ಲಿ ಕಿತ್ಕೊಂಡು ಹೋಗುತ್ತೋ ಅಂತ ಒಂದ್ ಕಡೆ ಭಯ.
ಹಾಂ.
ಖಾಲಿ ಗಾಡಿ ಅಲ್ವಾ, ಇಳಿಸ್ಕೊಂಡು ಹೋಗೋಣ, ಸುಮ್ ನುಗ್ತಾ ಇರೋದೆ.
ಏ ಸೆಕೆಂಡ್ ತೆಗಿಯಂಗಿಲ್ಲ ಗೇರು.
ಕೇಳಲ್ಲ, ಕೆಳಗಡೆ ಹೋಗೋವರೆಗೂ ಕೇಳಲ್ಲ. ಕಿತ್ತರೆ ನಾನು ಕೆಟ್ಟೆ ಅಂತ. ಈಗಲೇ ಲೈನಿಂಗ್ ಎಷ್ಟು ಹೀಟ್ ಆಯ್ತು ಗೊತ್ತಾ?
ಹಾಂ,
ಹಂಗಂದ್ರು
ಏನೋ ಸೆಂಟ್ರಲ್ ಎಲ್ಲೂ ನಿಲ್ಸೋಕೆ ಜಾಗಿಲ್ಲ.
ಇದೇ ಹಿಂಗೆ ಅಡ್ಜಸ್ಟ್ ಮಾಡ್ಕೊಂಡು ನಿಲ್ಸ್ಕೊತೀವಿ. ಅರ್ಧ ರೋಡ್ಗೆ ಅರ್ಧ ಇದಕ್ಕೆ ಮುಂದ್ಗಡೆ ಈ ಥರ ಸಿಮೆಂಟ್ ಹಾಕಿರ್ತಾರಲ್ಲ ಸೈಡ್ನಾಗೆ, ಆ ಸಿಮೆಂಟ್ ಹಾಕಿರತ್ತ ಒಂದು ಸ್ವಲ್ಪ ಅರವ ಇರತ್ತಾಗೆ
ಹಾಂ ಹಾಂ ಹಾಂ. ಹಿಂಗೆ ಐತೆ.
ನಿಲ್ಸ್ಕೋಬೇಕು. ಯಾರು ಒಂದು ಗಾಡಿಗಳು ಕೆಟ್ಟೋದ್ರೆ ಎಲ್ಲ ಹಂಗೆ ಮಾಡೋದು ನೋಡಿ.
ಹಾಂ
ಹಿಂಗೆ ಸೈಡ್ನಾಗ ಐತಾ, ಫುಲ್ ಲೆಫ್ಟ್ ಹೊಡಿ ನಿಲ್ಸು.
ಹಾಂ ಹಾಂ ಹಾಂ.
ಪಾಪ ಊಟ ಗೀಟ ಏನೋ ಸಿಕ್ಕಲ್ಲ ಕೆಲವರಿಗೆ.
ಮತ್ತೆ?
ಈಗಾರು ಪರವಾಗಿಲ್ಲ, ಕೈ ಹಾಕಿ ನಿಲ್ಸ.
ಹಾಂ
ಫಸ್ಟೆಲ್ಲ ಲೋಡ್ ಗಾಡಿ ಬಿಟ್ಟು ಹೋಗೋಕ್ಕಾಗಲ್ಲ, ಬೇಡ ಪಾಪ ಅವರು ಕೆಳಗಡೆ ಉಚ್ಚೆ ಒಯ್ಯೋಕ್ಕೂ ಆಗಲ್ಲ.
ಹಾಂ
ಯಾವ ಟೈಮ್ನಾಗ ಯಾವ ಕಡೆಯಿಂದ ಏನು ಬರುತ್ತೋ ಅನ್ನೋ ಭಯ ಹಂಗಿತ್ತು.
ಹಾಂ. ಏ ಮ್ಯಾಗಡೆಯಿಂದ ಬರ್ತಾವ ಗುರು ಆನೆ?
ಈ ಮೇಲ್ಗಡೆಯಿಂದ ನಾವು ಇಳಿತಾ ಇರೋದು ಕೆಳಗಡೆಗೆ.
ಓ ಅಲ್ಲಲ್ಲ, ಈಗ ಆನೆಗಳು ಇಲ್ಲಿ ಬರೋಕ್ಕೆ ಚಾನ್ಸ್ ಇಲ್ಲ.
ಓ ಬರ್ತಾವೋ ಇವೆಲ್ಲ ಆನೆಗಳು ಬರೋ ರೋಡ ಇವು.
ಬನ್ನಿ, ಹೆಂಗ್ ಗೊತ್ತವ ಇಲ್ಲಿಗೆ ಆಳ?
ಬಂದ್ಬಿಟ್ಟು ಅವು ಏನು ಆಗ ಎಲ್ಲ ಐತಲ್ಲ ಹಂಗೆ ಇಳಿದು ಹೋಗ್ತಲೇ ಇರ್ತವೆ ಇವೆಲ್ಲ ಆನೆ ದಾರಿನೇ ಇವೆಲ್ಲ.
ಹಾಂ. ಅಲ್ಲ ಗುರು, ಆಳ ಪ್ರಪಾತ ತಾನೇ ಅದು?
ಅಯ್ಯೋ ಯಪ್ಪ, ಆನೆಗಳಿಗೆ ಯಾವ ಪ್ರಭಾತ ಅವಕ್ಕೆಲ್ಲ ನಮ್ಗೆ ಅವು ಆನೆ ದಾರಿ ಈಗ ಇಲ್ಲ ಇಲ್ಲ ನೋಡು.
ಹಾಂ ಹಾಂ ಹಾಂ
ಫ್ರೆಂಡ್ಗಳು ಆಯ್ ಹೋದ್ರು. ನೋಡಿ ಈ ಕಡೆ ನೋಡಿ ಹೆಂಗೈತೆ. ಇಲ್ಲಿ ಹಿಡ್ಕೊಡೋಣ. ಇಲ್ಲ ಇಲ್ಲ ಇಲ್ಲ, ಪ್ರೆಸ್ ಮಾಡಿದೆ ರೆಕಾರ್ಡ್ ಆಗ್ತೈತಾ?
ಹಾಂ. ಅದೇ.
5-5 ನಿಮಿಷ 3 ದಿನ ಆಗ್ತಿ 4 ದಿನ ಆಗ್ತಿ. ಈಗ ಅಲ್ಲ ಹಂಗಿಡಿ ಹೊರ್ಗಡೆಯಿಂದ
ಹಾಂ.
ಮ್ಯಾಲಕ್ಕೆ ಈಗ ಬಂತು ಬಂತು.
ವಾ, ಇಲ್ಲೆಲ್ಲ ಇದು ರಿವರ್ಸ್ ಹೊಡೆದೇ ಹತ್ತಿಸ್ಬೇಕಲ್ಲ, ಅದೇ ಬಿಟ್ಟರೆ ಮಿಸ್ ಆಗಿ.
ಸುಮಾರು ಹಿಂದೆ ಹಂಗೆ ನೋಡಿ ಲೈನಾಗಿ.
ಹಾಂ ಹಾಂ, ಸ್ಮೆಲ್ ಬತ್ತೈತೆ, ಲೈನಾಗಿ ಸ್ಮೆಲ್ ಬತ್ತೈತೆ.
ಹಾಂ, ಬರೀ ಫಸ್ಟ್ ಸೆಕೆಂಡ್ ಗೇರ್ನಾಗ ಬಂದಿದ್ರೆ ನಿಮ್ಮ ಹತ್ತಕ್ಕೆ ಐತೆ ಅಂದ್ರೆ ಅಲ್ಲಿ ಇದು ಓಪನ್ ಮಾಡ್ಕೊಂಡು ಇದು ಬಂದ್
ಹಾಂ, ನೋಡಿ ಸ್ಮೆಲ್ ಬತ್ತೈತೆ ಗುರು. ನಿಲ್ಸಿ ಅಲ್ಲಿ ಬಸ್ಸಿಗೆ.
ಮಾಡ್ಕೊಂಡು.
ಹಾಂ.